Hello guys, welcome back to my channel. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಕೇವಲ ಬರೀ ಬಿಗ್ ಬಾಸ್ನದ್ದೇ ಹವಾ. ಇನ್ನೇನು ಕೆಲವೇ ದಿನಗಳಲ್ಲಿ Big boss ಫಿನಾಲೆಯು ಹತ್ತಿರ ಬರುತ್ತಿದೆ. ಹಾಗಾಗಿ ಫೈನಲಿಸ್ಟ್ ಯಾವ ಯಾವ ಸ್ಪರ್ಧಿಗಳು ಆಗುತ್ತಾರೆ ಎಂಬ ಕುತೂಹಲ ಅಭಿಮಾನಿಗಳಲ್ಲಿ ಹೆಚ್ಚಾಗಿದೆ. ಕನ್ನಡದ Big boss ಅಷ್ಟೇ ಅಲ್ಲದೆ ತೆಲುಗಿನ ಸೀಸನ್ ಒಂಬತ್ತರ Big boss ಕೂಡ ಫಿನಾಲೆಯ ಅಂಚಿನಲ್ಲಿ ಬಂದು ನಿಂತಿದೆ. ಇದೇ ವಾರದಂದು Big boss ಸೀಸನ್ ಒಂಬತ್ತು ಫಿನಾಲೆ ನಡೆಯಲಿದೆ. ಆದರೆ ತೆಲುಗಿನ Big boss ಫಿನಾಲೆಗೆ ಕನ್ನಡದ ನಟಿಯಾಗಿರುವಂತಹ ಇಬ್ಬರು ನಟಿಯರು ಲಗ್ಗೆ ಇಟ್ಟಿದ್ದಾರೆ. ಈ ಬಾರಿ Big boss Telugu ಸೀಸನ್ ಒಂಬತ್ತರ ವಿನ್ನರ್ ಕನ್ನಡತಿಯರೇ ಆಗಬಹುದು ಎಂಬ ಸುದ್ದಿ ಜೋರಾಗಿ ಹಬ್ಬಿದೆ. ಹೌದು, ಇದೇ ವಾರ Big boss ಸೀಸನ್ ಒಂಬತ್ತು ತೆಲುಗು ಫಿನಾಲೆ ನಡೆಯುತ್ತಿದ್ದು, ಫಿನಾಲೆಗೆ sanjana galrani ಹಾಗೂ ತನುಜಾ ಪುಟ್ಟಸ್ವಾಮಿ ಇಬ್ಬರೂ ಸಹ ಫಿನಾಲೆಗೆ ಲಗ್ಗೆ ಇಟ್ಟಿದ್ದಾರೆ. ತನುಜಾ, ಸಂಜನಾ ಅವರೊಂದಿಗೆ ಕಲ್ಯಾಣ್, ಇಮ್ಯಾನ್ಯುಯಲ್ ಮತ್ತು ಪವನ್ ಅವರೂ ಸಹ ಫಿನಾಲೆಗೆ ಸೆಲೆಕ್ಟ್ ಆಗಿದ್ದಾರೆ. ಒಟ್ಟು ಐದು ಜನರು ಫಿನಾಲೆಗೆ ಗ್ರ್ಯಾಂಡ್ ಎಂಟ್ರಿ ಕೊಟ್ಟಿದ್ದಾರೆ. ಇದೇ ಭಾನುವಾರದಂದು ಫಿನಾಲೆ ನಡೆಯುತ್ತಿದ್ದು, ಫಿನಾಲೆಯಲ್ಲಿ ಗೆದ್ದವರಿಗೆ ಐವತ್ತು ಲಕ್ಷ ರೂಪಾಯಿಗಳು ನಗದು ಹಾಗೂ Big boss trophy ಮತ್ತು ಕೆಲವೊಂದಿಷ್ಟು ಉಡುಗೊರೆಗಳು ಸಹ ಸಿಗಲಿವೆ. ತನುಜಾ ಹಾಗೂ ಸಂಜನಾ ಅವರು ಬಿಗ್ ಬಾಸ್ನ ಮೊದಲ ದಿನದಿಂದಲೇ ಇಲ್ಲಿಯವರೆಗೂ ಸಹ ಉತ್ತಮವಾಗಿ ಆಟವಾಡುತ್ತಾ ಹಾಗೂ ತೆಲುಗು ಪ್ರೇಕ್ಷಕರನ್ನು ಎಂಟರ್ಟೈನ್ ಮಾಡುತ್ತಾ ಬಂದಿದ್ದಾರೆ. ಹಾಗಾಗಿ ಇವರಿಬ್ಬರಲ್ಲಿ ಯಾರಾದರೂ ಒಬ್ಬರು ವಿನ್ನರ್ ಆಗುತ್ತಾರೆ ಎಂಬ ಕುತೂಹಲ ಅಭಿಮಾನಿಗಳಲ್ಲಿ ಹೆಚ್ಚಾಗಿದೆ. ಆದರೆ ಮೂರನೇ ವಾರದಂದು sanjana galraniಯವರು ಎಲಿಮಿನೇಟ್ ಆಗಿದ್ದರು. ಆದರೆ ಅದು ಒಂದು ಸರ್ಪ್ರೈಸ್ ಎಲಿಮಿನೇಷನ್ ಆಗಿತ್ತು. ಹಾಗಾಗಿ ಸಂಜನಾ ಅವರು ಮತ್ತೆ Big boss ಮನೆಗೆ ಮರಳಿದರು. ಈಗ ಅವರು ಫಿನಾಲೆಗೆ ಎಂಟ್ರಿ ಕೊಟ್ಟಿದ್ದು, ಈ ಇಬ್ಬರು ಕನ್ನಡ ನಟಿಯರಲ್ಲೇ ಒಬ್ಬರು ವಿನ್ನರ್ ಆಗಬೇಕು ಎಂಬ ಕನ್ನಡಿಗರ ಆಸೆಯಾಗಿದೆ. ಇಂತಹ ಸ್ಯಾಂಡಲ್ವುಡ್ನ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಧನ್ಯವಾದಗಳು.